ಗಮ ಪದ ಗಮ ಪದ ರಿಸಗಪ್ಪ ಮಗ ರಿಸಗಪ್ಪ ಮಗ ರಿಸ ಗಮ ಪದ.
ಆ ಆ ವಾ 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 ವಾ, ಹಿಂಗ ಹಾಡ್ಬೇಕು.
ಮಾನ್ಯತ ಕಲಬುರ್ಕಿ ಲಕ್ಷ್ಮೀಬಾಯಿಗೆ ನನ್ನ ಕಾರ್ಯಕ್ರಮ ಇದ್ದು, ಆ ಸರಿಗಮ ಪದ ನಿಸ ರಿಸಗಪ್ಪ ಮಗರಿಸಿ ಇಟ್ಟು ಮಾಡಬಾ ಇವತ್ತು ನೀನೇ ಗೆದ್ದಂಗ ಅಂದ ಕೂಡ್ಲೇನೆ
ಹ್ಮ್
ಹಾಂ ರೀ.
ಬಂದ್ ಅಂದಳವ್ರು ಸರಿಗಮ ಪದ ನಿಶ.
ಏನಂದ್ರಿ?
ಶೋಭಾನ ಪದ ಹಾಡ್ದಂಗ.
ಏ ಹಂಗಲ್ಲಿಲ್ಲ ಅದಕ್ಕೆ.
ಹೆಂಗಂದ್ರು?
ಸದ್ದಾಮ್ ಹುಸೇನಿ ಸದ್ದಾಮ್ ಹುಸೇನಿ ಅಂದ್ರಕ್ಕೆ ಖರೇ ರೀ.
ಹಂಗ ಬೇಡ.
ಕಿತ್ ಹೊಡಿ.
ವರ್ಷಕ್ಕೊಮ್ಮೆ ಗಟ್ಟಿ ಹೌದಾ? ಹಾದಿ ಹಳದಾಗ ಪಂಡಾರ ಹಾರದು ಮಶಾನ. ಗುರವಿನ ಸ್ಥಾನ ಐತಿ ಶಿರಾಡೋಣ, ಜಗದಾಗ ಉಳಶರ ಕೂನ. ಗುರವಿನ ಸ್ಥಾನ ಐತಿ ಶಿರಾಡೋಣ, ಜಗದಾಗ ಉಳಶರ ಕೂನ.
ಗುರು ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟೆ, ಗುರು ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟೆ, ಹಾಲಿ ಹಣದ ಭಂಡಾರ ಹರಿದು ತುಮಸನ.
ಹರಿ ಹರಿ
ಗುರುವಿನ ಸ್ಥಾನ ಐತೆ ಸಿರಡೋಣ, ಜಗದಾಗ ಉಳದದ ಕೋನ.
ಲಾ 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 ಲಾ.
ಆ ಗುರುವಿನ ಸ್ಥಾನ ಐತೆ ಸಿರಡೋಣ, ಜಗದಾಗ ಉಳದದ ಕೋನ.
ಏ ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಭೇಟಿ, ಆದಿ ಹಳದಾಗ ಪಾಂಡಾರ ಹಾರದ ಬಶರ. ಏ ಗುರವಿನ ಸ್ಥಾನ ಐತಿ ಶಿರಾಡೋಣ, ಜಗದಾಗ ಉಳಶರ ಕೋನ. ಆ ಗುರವಿನ ಸ್ಥಾನ ಐತಿ ಶಿರಾಡೋಣ, ಜಗದಾಗ ಉಳಶರ ಕೋನ.
ಏ ಗುರು ಶಿಷ್ಯರ ಭೇಟೆ ವರ್ಷಕ್ಕೊಮ್ಮೆ ಗಟ್ಟೆ, ಗುರು ಶಿಷ್ಯರ ಭೇಟೆ ವರ್ಷಕ್ಕೊಮ್ಮೆ ಗಟ್ಟೆ, ಹಾಲಿ ಹಳದ ಬಂಡಾರ ಹರಿದು ತುಮಚನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋನ.
ಕಿಡಿಗೇಡಿ ಗುರು ಬೀರಣ ಆಹಾ ದಿನಕ್ಕೊಂದು ಆಟ ಹೂಡಣ. ಕತ್ತಿಗೆ ಮ್ಯಾಲ ಕುಂತನ ಊಟಕ ಬೇಡಾನ ಹುಲಿ ಹಾಡಕ್ಕೆಲ್ಲ. ಚಿತ್ತ ಮಳಿಗೆ
ಸಿದ್ಧ ಮಾಳಿಂಗರಾಯ ಮುಗಿದ ನಿಂತ ಕೈಯ.
ಚಿತ್ತ ಮಳಿಗರಾಯ ಮುಗಿದ ನಿಂತ ಕೈಯ ಅರತಿನಂತ ಕೊಟ್ಟನ ವಚನ. ಪಟ್ಟಿ ಅಂಗಡಿ ಪಾರು ಇಟ್ಟಿಯನ ದಾರು ಇಟ್ಟಿರ ಕೂಡ ಚೂರು ನಿನ್ನ ಬ್ರಾಂಡಿ ಬೀರು ಇಟ್ಟಿಲ್ಲ ದಾರು ಆದವ ನೋಡು ಪುಟ್ಟ ಕಷ್ಟಾರು.
ಏ ಗುರುವ ಶಿಷ್ಯರ ಭೇಟೆ ವರ್ಷಕ್ಕೊಮ್ಮೆ ಗಟ್ಟೆ, ಗುರುವ ಶಿಷ್ಯರ ಭೇಟೆ ವರ್ಷಕ್ಕೊಮ್ಮೆ ಗಟ್ಟೆ, ಹಾಲಿ ಹರಿದಾಗ ಬಂಡಾರ ಹರಿದು ತುಮಸೆನ. ಪಟ್ಟಿ ಅಂಗಡಿ ಪಾರು ಇಟ್ಟಿ ದಾರು ಇಟ್ಟಿರ ಒಳ ಚೋರ, ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು ಅದಾವ ನೋಡ್ ಊಟ ಕಷ್ಟಾರ.
ದಿನ ನಿತ್ಯ ಭಾಗ್ಯ ಕೈದಾನ ಉಡ್ಕ ಮರಿಗಳಿಗೆ ಹಾಲ ಕುಡಿಸನ. ಮಾತ್ರ ಮ್ಯಾಲ ಇಟ್ಟವ ಪ್ರಾಣ ಕುಡಿಸಿ ಕಡೆ ಕಡೆಗೆ ಮಾಡಿ ಹಾಕ್ಯಾನ. ಗಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ.
ಹಿಡಿದ ಗುರುವಿನ ಕಾಲ ಬಗಲಿಗೆ ಬಂದರ ಚೀಲ.
ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ. ನೇಮ ಬೆತ್ತ ಹಿಡದನ ಆ ಗುರುವಿನ ಸ್ಥಾನ ಐತಿ ಶಿರಡೋಣ ಜಗದಾಗ ಉಳಸರ ಕೋನ. ಆ ಗುರುವಿನ ಸ್ಥಾನ ಐತಿ ಶಿರಡೋಣ ಜಗದಾಗ ಉಳಸ್ಯಾರ.
ನಾ ಹೊಟ್ಟಕ್ಕಿನ ಮಾಡಿನಿಲ್ಲವ್ವ ಹಾರಿ ಹೊಂದಾದ ಜೀವ ಮತ್ತ ಇನ್ನೊಬ್ಬ ಯವ್ವ ಬ್ಯಾಡಪ್ಪ ಶಿವ ಶಿವ ನಾ
ಹಂಗ ಅನ್ನ ಬ್ಯಾಡ,
ಹಂಗನ ಬ್ಯಾಡ ಹಂಗ ಹಂಗ ಬ್ಯಾಡ ಮಾಡ ಮನಸ ನೋಡದಂಗ ನೋಡತೀನಿ ಕೂಸ ಹಂಗ ಅನ ಬ್ಯಾಡ ಮಾಡ ಮನಸ ನೋಡದಂಗ ನೋಡತೀನಿ ಕೂಸ.
ಏ ದಿನನಿತ್ಯ ಭಾಗ್ಯ ಕೈದಾನ ಹುಡ್ಕ ಮರಿಗಳಿಗೆ ಹಾಲ ಕುಡಿಸ್ಯಾನ.
ಆ, ಹೌ
ದಿನನಿತ್ಯ ಭಾಗ್ಯ ಕೈದಾನ ಹುಡ್ಕ ಮರಿಗಳಿಗೆ ಹಾಲ ಕುಡಿಸ್ಯಾನ. ನಾ ಹಾಡನ ಆ ಏನು
ಮುಗದ ಮುಗದ ನಮ್ಮ ಕತಿ.
ಹಾಂ,
ನೀನು ಕತೆ ಮುಗಿದಿಲ್ಲನ ಅದ ಆ ಪೂಜಾರಿ ನೀವು ಜೋಡಾರಿ ನೋಡು, ಎಲ್ಲರೂ ತೆಳಗ್ ಕೂತ್ರ ಅಲ್ಲಿ ಮ್ಯಾಲ ಕೂತಾನ ಭೂತಾಳ್ಸಿದನ ಮೇಲೆ.
ಯಾವ ಪೂಜಾರಿ? ಅವ್ ಮೂರು ಮಂದಿ ನಾವು ಜೋಡಾಯ್ತು ನಡಿಯಪ್ಪ ಹೋಗೋನು.
ಮತ್ತೆ ಆ ಭೂತಾಳ್ಸಿದ ಒಣಕಿಲಿ ತಿವಂಗನ ಬಾ ಹಿಂದಕ್ಕ
ಟೊಣಪಿ ಅದ ಟೊಣಪಿ.
ತೊಣಪಿ ಅನ್ನೋದು ಏನಂತಾರೆ ಇಲ್ಲಿ ಕೇಳು.
ಹೇಳ್ರಪ್ಪ.
ಏ ದಿನ ನಿತ್ಯ ಭಾಗ್ಯ ಕೈದಾನ ಹುಡ್ಕ ಮರಿಗಳಿಗೆ ಹಾಡ ಕುಡ್ಸ್ಯಾನ. ಮಾಪನ ಮ್ಯಾಲ ಎಟ್ಟಾವ ಪ್ರಾಣ ಕುಡಿಸಿ ಕಡಿ ಕಡಿಗೆ ಮಾಡಿ ಹಾಕ್ಯಾನ. ಏ ಗಿಡದ ಗುರುವಿನ ಕಾದ ಬಗಲಿಗೆ ಬಂಡರ ಚೀಲ.
ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ.
ಗಿಡದ ಗುರುವಿನ ಕಾದ
ಬಗದಿಗೆ ಬಂಡರ ಚೀಲ.
ನೇಮಾದ ಬೆಟ್ಟ ಹಿಡಿದರ ಏನ ಆ ಸನಿಗಪ್ಪ ಮಗ ರಿಸ ರಿಸ ಗಮ ಪದ ಪದ ನಿಸ ರಿಸ ರಿಸ ಗಪ್ಪ ಮಗ ರಿಸ ರಿಸ ಗಮ ಪದ ಗಮ ಪದ ರಿಸ ಗಪ್ಪ ಮಗ ರಿಸ ಗಪ್ಪ ಮಗ ರಿಸ ಗಮ ಪದ.
ಆ, ಆ, ಆ. ವಾ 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 ವಾ, ಹಿಂಗ ಹಾಡ್ಬೇಕು.
ಮಾನ್ಯತ ಕಲಬುರ್ಕಿ ಲಕ್ಷ್ಮೀಬಾಯಿಗೆ ನನ್ನ ಕಾರ್ಯಕ್ರಮ ಇದ್ದು ಆ ಸರಿಗಮ ಪದ ನಿಸ ರಿಸಗಪ್ಪ ಮಗರಿಸಿ ಇಟ್ಟು ಮಾಡಬಾ ಇವತ್ತು ನೀನೇ ಗೆದ್ದಂಗ ಅಂದ ಕೂಡ್ಲೇನೆ
ಹ್ಞೂ,
ಹಾಂ ರೀ.
ಬಂದ್ ಅಂದಳವರು ಸರಿಗಮ ಪದ ನಿಸ
ಏನಂದ್ರಿ?
ಶೋಭಾನ ಪದ ಹಾಡ್ದಂಗ
ಏ ಹಂಗಲ್ಲಿಲ್ಲ ಅದಕ್ಕೆ ಸದ್ದಾಮ್ ಹುಸೇನಿ ಸದ್ದಾಮ್ ಹುಸೇನಿ ಅಂದ್ರಾಕಿ ಖರೇ ರೀ.
ಹೆಂಗಂದ್ರು ಹಂಗ ಬೇಡ. ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ.
ಹಿಡದ ಗುರುವಿನ ಕಾಲ ಬಗಲಿಗೆ ಬಂಡರ ಚೀಲ.
ಏನಾದ ಬೆತ್ತ ಹಿಡ್ದನ.
ನಡ.
ಆಹಾ, ಪಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು ಇಟ್ಟಿರ ಬೋಡ
ಕೊಡತೂರು.
ಆ ನಿನ್ನ ಬ್ರಾಂಡಿ ಬೀರು ಇಟ್ಟಿಲ್ಲ ನಾ ದಾರು
ಕುಟುಕ ಸ್ಟಾರು.
ಏ ಗುರುವ ಚಿತ್ತರ ಬ್ಯಾಟೆ ವರ್ಷಕ್ಕೊಮ್ಮೆ ಗಟ್ಟೆ, ಗುರುವ ಚಿತ್ತರ ಬ್ಯಾಟೆ ವರ್ಷಕ್ಕೊಮ್ಮೆ ಗಟ್ಟೆ, ಹಾಲಿ ಹಳಗ ಬಂದಾರ ಹಾರು ಜನ. ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋಣ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋಣ.
ಏ ತಿರುಗುತ್ತ ಅಡವಿ ಯಾರಣ ವಾರ್ತಿ ನಿಂಬ್ಯಾಳ ಗುಡ್ಡಕ್ಕೆ ಹೋಗ್ಯಾನ. ಏ ಹುಲಿಗಾವೆ ಶೋಧ ಮಾಡ್ಯಾನ, ಹುಲಿ ಇದು ಆಗಿತ್ತ ಮೂರ ದಿನ.
ಹೌದಾ?
ಏ ನೋಡಿ ಮಾಪ್ರ ಮಾರ ಹುಲಿ ಬರ್ತಾರೆ,
ನೋಡಿ ಮಾರೆ ಹುಲಿ ಬಂತ ಹಾರೆ,
ನೋಡಿ ಮಾತ್ರ ಮಾರೆ ಹುಲಿ ಮಾತಾರೆ.
ಪಾಂಡಾರ ತೆಗೆದು ಹೊಡೆದನ. ಗುರುವಿನ ಆಹ ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳಸರ ಕೋನ. ಆಹ ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ.
ಉಣಚರ ಕೋನ.
ಗುರುವ ಚಿತ್ತರ ಬಾಟೆ ವರ್ಷಕ್ಕೊಮ್ಮೆ ಗಟ್ಟೆ, ಗುರುವ ಚಿತ್ತರ ಬಾಟೆ ವರ್ಷಕ್ಕೊಮ್ಮೆ ಗಟ್ಟೆ, ಹಾಲಿ ಹಳ್ಳಗ ಬಂದಾರ ಹಾರು ಜನ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋಣ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ, ಜಗದಾಗ ಉಳದದ ಕೋಣ.
ಅದಕ್ಕ ಬೀರುವಣ್ಣ, ಆ ಇಲ್ಲಿ ಅಪ್ಪನ ಬಳಗದವರು ಆ ಮಾಳಪ್ಪ ಬೀರಪ್ಪ ರೇವಣ ಸಿದ್ಧ ಅಮೋಘ ಸಿದ್ಧ ಏನು ಪವಾಡ ಮಾಡಿದ್ರು, ಏನು ಲೀಲೆಗಳನ್ನು ಮಾಡಿದ್ರು ಅಂತಕ್ಕಂಥ ನಮ್ಮ ಅಪ್ಪನ ಬಳಗದವ್ರಿಗೆ ತಿಳಿಸಿ ಹೇಳೋದದ.
ಹಾ ಹೇಳೋದದ ನಿಮ್ಮ ಅವ್ವ
ಇನ್ನು ಅಪ್ಪನ ಬಳಗದವ್ರಿಗೆ ಹೇಳ್ಕೊತು ಕೇಳ್ಕೊತು ಹೋದೇವು ಅಂದ್ರೆ ಅವ್ವನ ಬಳಗದವ್ರು ಅಂತಾರ, ನಮ್ಮ ಮ್ಯಾಲೆ ಏನು ಹಾಡಿಲ್ಲ ನೋಡಿದ ಅಫ್ಜಲ್ಪುರ್ ಪಾರ್ನು ಹಾಡಿಲ್ಲ, ಇದು ಬಸವಳಪ್ಪ ಏನು ಬಸನಾಳ ಮಗಳನ್ನ ಹಾಡಿಲ್ಲ ಅಂತ ಹೇಳಿ.
ಮಗಳು ಹಾಲಿಲ್ಲ, ಅಫಜಲ್ಪುರ ಹಾಟಗಳು ಹಾಲಿಲ್ಲ ಅತ್ತಾರ ಅವ್ರು.
ನೀ ಏನು ನಾ ಅಟ್ಟೆ ಮುಚ್ಚಿ ಮರ್ಯಾದಾಗಿದ್ರೆ ನೀ ತೆರೆದು ಬೈಯವಲ್ಲಿದ್ದಲ್ಲಿ.
ಏ ಅತ್ತಾರ ಅವ್ರು ಇಲ್ಲಿ ಅನ್ನಲ್ಲ ನಾಳೆಗೆ
ಹಾ ಇರ್ಲಿ. ಅವ್ವದೇವರು ಹೆಂಗದಾರ, ಅತ್ತಿ ಅತ್ತಿದೇವ್ರು ಹೆಂಗಾರ, ಸಸ್ತ್ಯಾರ ಹೆಂಗಾರ ಅನ್ನಂಥದ್ದು ಮುಂದಿನ ಸಂಧಿಗೆ ಬರ್ತಿರ್ತಾವ.
ಅನ್ನುವಂಥದ್ದು. ಆದ್ರೆ ನಿಮ್ಮ ಅವ್ವನ ಕಂಪ್ನಿ ಹೆಂಗ್ ಕೂತದ ಮಾಸ್ತರ?
ನಮ್ಮ ಅವ್ವನ ಕಂಪನಿ ಹೆಂಗ ಕೂತಾದ ಇವತ್ತ ಗೋಟಿಯಾಳ ಗ್ರಾಮದಾಗ ಅಂತ ಕೇಳಿದ್ರ ಬಿರುವಣ್ಣ.
ಹೆಂಗ್ ಕೂತದ್ರಿ
ಅವ್ವನ ಬಳಗದವ್ರಿಗೆ ನೋಡೋಣ ಗತ್ತರಿಗೆ ಬಾಗಮ್ಮ ಗುಡ್ಡಾಪುರ ದಾನಮ್ಮ ಮಣೂರ್ ಎಲ್ಲಮ್ಮ ಕೂತಂಗಾಗ್ಯದ. ತಲೆ ತುಂಬ ಸೆರಗ್ ಹಚ್ಕೊಂಡು ನಮ್ಮ ಮೌನ ಬಳಗದವರು.
ಸರ? ಪಿಂಟು ಸರ, ಗುಡ್ಡಾಪುರದ ಹನುಮ, ತುಳಜಾಪುರ ಅಂಬಾಭವಾನಿ ಎಲ್ಲ ಚಸ್ಮಾ ಹಾಕೊಂಡು ಕುಂದಿರ್ತಾರನ್ರಿ?
ಯಾಕ ಏಯ್
ಚಸ್ಮಾ ಹಾಕೊಂಡ್ ಕೂತದ ನೋಡೋದು ಮಣ್ಣು ತಿನ್ನೋ ಕಂಪನಿ.
ಏಯ್ ಬೀರುವಣ್ಣ ಮಣ್ಣು ತಿನ್ನೋ ಕಂಪನಿ ಎತ್ತಿ ನೀ ಹಿಂಗೆ ಅನ್ಬೇಡ.
ಓ
ಅವಾಗ ಆ ಪಾರಗಂಜರ್ ಹಿಂದೆ ಕಳ್ಸೋ ತಮ್ಮ ಅಲಗತ್ತಾಳ ಅವ್ವ.
ನಾವಲ್ಲಪ್ಪ ಆರತಿ ಮಾಡ್ತಾರಲ್ಲ ನಾನೇ ವಲ್ಲಲ್ಲ ತಂಗಿ.
ಯಾಕೋ ಇರ್ಲಿ, ಅವ್ವನ ಬಳಗದವ್ರು ಹೆಂಗತ್ ಕೇಳಿದ್ರ, ಆ ಅತ್ತಿ ಮೇಲೆ ಜೀವ ಇರ್ಬೇಕು, ಹೆಂಗಿರ್ಬೇಕು? ಆಶಯದಿಂದ ಇರ್ಬೇಕು, ದುರಾಶಯದಿಂದ ಸಸ್ಯರು ಅತ್ತಿ ಮೇಲೆ ಜೀವ ಇರಬಾರ್ದು.
ಹೌದಪ್ಪ ಹೌದು.
ಇನ್ನ ಗೋಟಿಯಾಳ ಗ್ರಾಮದಾಗ ಆ ಅಫ್ಜಲ್ಪುರದವ್ರು ಬಸನಾಳದವ್ರು ಹಾಡ್ಕಿ ಬಂದವ ಅಂತೇಳಿ ಆ ಅತ್ತಿ ಸಸಿ ಹೇಳಕತ್ತಾಳ.
ಹೌದು.
ಏ ತಂಗಿ, ಹಾಡ್ಕೀರೆ ಭಾಳ ಚಂದ ನಡ್ದಾವ, ಹಾಡ್ಕೀರೆ ಭಾಳ ಚಂದ ನಡ್ದಾವ, ಗೋಟ್ಯಾಳ ಊರಾಗ ನಡ್ದಾವ.
ಏಯ್ ಹೌದಾ
ಅಫ್ಜಲ್ಪುರ ಹುಡುಗ ಬಸನಾಳ ಮಗಳು ಭಾಳ ಚಂದ ಹಾಡಕತ್ತಾರ, ನಾ ಹೋತೀನಿ ಬಾಂಡದೆಲ್ಲ ತೆಗೆದಿಟ್ಟಕಿ ಬಾ ದಾವಡ ಅಂದಳು ಅತ್ತಿ ಸಸಿಗೆ.
ಹೌದು. ಅವಾಗ ಶಶಿ
ಅವಾಗ ಯಾಕಾಗಲ್ಲ ಕತ್ತಿ ಅಂತೇಳಿ ಸಸಿ ಹ್ಞೂ ಅಂದಳು. ಅತ್ತಿ ಬರ್ರ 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 ಮುಂದೆ ಬರೋಟ್ಟಿಗೆ ಸಸಿ ಬಾಂಡೆ ಅಲ್ಲೇ ಇಟ್ಟು ಓಡ್ಕೊತ ಬರ್ತಿದ್ ಚೀಲ ತಗ
ಹೌದು, ಹಾಡಿಕೆ ಮುಗಿತಾವ ಅಂತ ಹೇಳಿ.
ಚೀಲ ತಟ್ಟು ಕೈಯಾಗ ಹಿಡ್ಕೊಂಡು ಸಸಿ ಓಡ್ಕೊತ ಬಂದು ಅತ್ತಿ ಅತ್ತಿ ನಿಂದ್ರಿ ನಿಂದ್ರಿ.
ಏ ಅತ್ತಿ ನಿಂದ್ರಿ ಇಲ್ಲಿ ಅಂದಳು.
ಏ ಯಾಕ ಇನ್ನೇಗಿರಿ ಹೇಳಿ ಬಂದಿ ಹಂಗೆ ಬೆನ್ನಿಗೆ ಬಂದಿದ್ದಲ್ಲ, ಏನಾಗ್ಯದ ಅಂದ. ಏನೇ ಇಲ್ಲ ಅತ್ತಿ, ನೀ ನೀ ಕುಂಡ್ರ ಜಾಗನ್ಯಾಗ ಒಂದ್ ಜರ ಚೀಲ ತಟ್ಟು ಹಾಸ್ತೀನಿ ಅಂತ ಹೇಳಿ ಬುಡಕ್ಕೆ ತೊಟ್ಟು ಹಾಸ್ದಳು ಸಸಿ.
ಹೌದು ಶಶಿ, ಏನು ಏನು ಕಾಜಿಯೋ.
ಏನು ಕಾಳಜಿ ಅತ್ತಿ ಮೇಲೆ ಅನ್ಬೇಕಲ್ರಿ ಎಲ್ಲವರು.
ಹೌದು.
ಆ ಈ ಕುಂಡ್ರಿ ಅತ್ತಿ ಅಂತೇಳಿ ಬುಡಕ್ಕೆ ತಟ್ಟು ಹಾಸಳು. ಅತ್ತಿ ಕೂತಳು. ಹಿಂಗೆ ಎರಡು ತಾಸು ಹೋಯ್ತು. ಅತ್ತಿ ಒಂದು ಸ್ವಲ್ಪ ಕಾಲು ಜುಮ್ ಹಿಡ್ದು ಮತ್ತೆ ಮುಂದಕ್ಕೆ ಹತ್ತಾತ್ ಹೋಗಿ ಕುಂದ್ರಬೇಕನ್ನೋದಾಗ ಮತ್ತೆ ಸಸಿ ಅತ್ತಿ ನಿಂದ್ರಿ ನಿಂದ್ರಿ.
ಹಾ ಜೂಮ್ ಹಿಡ್ಯಾನ. ಓ ಅತ್ತೇವ್ರ ನಿಂದ್ರಿ ನಿಂದ್ರಿ.
ಆ ಆ ಯಾಕೆ ತಂಗಿ ಏನಾಗ್ಯದ ಈಗ ಈಗ ಕುಂದ್ರಿ ಅಂತೇಳಿ ಮತ್ತೆ ತಟ್ಟು ಹಾಸ್ದಳು.
ಹೌದು, ಮಂದಿ ಎಲ್ಲ ಮಾತಾಡ್ಲಾಕತ್ತು.
ಆಜು ಬಾಜು ಅವ್ರು ಮಾತಾಡೋರಲ್ಲ ನೋಡ, ಏ ಸಂಗವ ಆ ಮಲ್ಲವ್ ನೋಡ ಎಷ್ಟು ಸಸಿ ಜೀವ ಹಾಳ ಅತ್ತಿ ಮೇಲೆ, ಏ ನಿಮ್ಮ ಬಾಯಾಗ ಮಣ್ಣು ನೀವು ಇದ್ದೀರಿ ನಮ್ಮ ಮನ್ಯಾಗ ಅಂತಾರ ಇವರು.
ಏ ಏ ಸಂಘ ಯಾರು? ಹೌದು.
ಅವಾಗ ಅಕ್ಕಿ ಸಸಿ ಅಂತಾಳ, ನಿಮ್ಮ ಬಾಯಾಗ ಮಣ್ಣು ನಾಯಲ್ಲ ಅತ್ತಿ ಮೇಲೆ ಜೀವ ಇರಲಿ, ಮೊನ್ನೆ ತವ್ರ ಮನೆಗೆ ಹೋಗಿ ನಮ್ಮ ಮತ್ತೆ ನಮ್ಮ ಮೌನ್ ಸೀರೆ ಹೊಸ ಸೀರೆ ಉಟ್ಕೊಂಬಂದಳು ಹೊಲಸ ಹಂಗತ್ತೇಳಿ ಹಾಸಗತ್ತಿನ ಅಂದಳಕ್ಕಿ.
ಏನತ್ತಾಳ್ರಿ? ಹೌದಾ ಹಿಂಗ
ಹೆಂಗ ಸೀರೆಗೆ ಕಿಮ್ಮತ್ ಕೊಡ್ಬೇಡ್ರಿ, ಅದಕ್ಕೆ ಮನುಷ್ಯರತ್ತ ಅನ್ನಂಗಿಲ್ಲ. ಅತ್ತೆಗೆ ಕಿಮ್ಮತ್ ಕೊಡ್ರಿ, ಅತ್ತೆ ಅಂತೇಳಿ ಅನ್ಬೇಡ್ರಿ. ಅವ್ವ ಅಂತೇಳಿ ನೀವು ನಡೆದ್ರಿ ಅಂದ್ರೆ ನಿಮ್ಮ ಮನೆಯೊಳಗೆ ಸಾಯುತ್ತನ ಅತ್ತಿ ಸಸಿ ಜಗಳ ಬರೋದಲ್ಲ ತಿಳಿ ಸಬದ ಕೈ ಅಂತ ಹೇಳ್ತಕ್ಕಂಥ ಮಾತು.
ಹೌದಪ್ಪ ಹೌದು, ಸರಿಯಾದ ಮಾತ.
ಹೌದಲ್ಲ? ಕೇಳು.
ಹೋಲಿ.
ತಿರುಗುತ್ತಾಡವಿ ಅರಣ ವಾರ್ತಿ ನಿಂಬ್ಯಾಳ ಗುಡ್ಡಕ್ಕೆ ಬಂದನ,
ಹೌದಾ?
ಏ ಹುಲಿಗಾಯ ಶೋಧ ಮಾಡ್ಯಾನ, ಹುಲಿ ಇದು ಆಗಿತ್ತ ಮೂರ ದಿನ. ಏ ನೋಡಿ ಮಾಪ್ರ ಮಾರಿ
ಹುಲಿ ಬಂತು ಹಾರೆ,
ನೋಡಿ ಮಾಬ್ರು ಮಾರಿ ಹುಲಿ ಬಂತ ಹಾರೆ.
ಭಂಡಾರ ತೆಗೆದು ಹೊಡೆದನ. ಗುರುವಿನ ಆಹ ಗುರುವಿನ ಸ್ಥಾನ
ಹೊಡ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ, ಗುರುವೇನ ತಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೋನ.
ಆಹ ಸ್ಥಾನ
ಏ ವರ್ಷಕ್ಕೊಮ್ಮೆ ಗಟ್ಟಿ ಗುರುವ ಗಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ ಹಾಲಿ ಹಳಗ ಭಂಡಾರ ಹರಿದು ಜನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದ ಕೋಣ. ಆ ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದ ಕೋಣ.
ಏ ಸಿಟ್ಟಿನ ಹುಲಿ ಕೊಟ್ಟದ ಸ್ಥಾನ ಮಾಳಿಂಗರಾಯಾಗ ಮಾಡದ ಶರಣ.
ಹೌದಾ?
ಏ ಮಾಳಿಂಗರಾಯ ತಿಳಿಸಿ ಹೇಳನ ನನ್ನ ಗುರು ನಿನ್ನ ಹಾಲ ಬೇಡನ. ಏ ಹುಲಿಯಾಗದ ಕಮಲ
ಮಾಳಪ್ಪ ಹೆಂಡನ ಹಾಲ,
ಹುಲಿ ಆಗದ ಕಮಲ ಮಾಳಪ್ಪ ಹಿಂಡನ ಹಾಲ.
ಏ ಏ ಹುಲಿಯಾಗದ ಕಮಲ
ಮಾಳಪ್ಪ ಹೆಂಡನ ಹಾಲ ಹುಲಿ ಬಾರಿ ಬಗಲ ಹಿಡ್ದನ.
ಇದು ಯಾವ ಊರಾಗ ಸಿಗ್ತಾಳಕ್ಕಿ? ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ ಉಳಸರ ಕೂನ. ಆ ಗುರುವಿನ ಸ್ಥಾನ ಐತಿ ಸಿರಾಡೋಣ ಜಗದಾಗ.
ಉಳಸರ ಕೋನ.
ಏ ಗುರುವ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹಳಗ ಭಂಡಾರ ಹರಿದು ಜನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದ ಕೋಣ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದ ಕೋಣ.
ಏ ಪಕ್ಷಿಗೆ ಮಾಡಿ ನಿಲ್ಲವ್ವ ಹೋಗಿ ಬಂದಂಗ ಅರ್ಧ ಜೀವ. ಮತ್ತು ಎನ್ನ ಬಕ್ಯಾಕ ಯವ್ವ ಹಾ ಬ್ಯಾಡಪ್ಪ ಶಿವ ಶಿವ. ಹಂಗ ಅನ ಬ್ಯಾಡ ಹಂಗ ಅನ ಬ್ಯಾಡ ಹಂಗ ಅನ ಬ್ಯಾಡ ಮಾಡ ಮನಸ ನೋಡಿದಂಗ ನೋಡ್ಕೊತೀನಿ ಕೂಸ.
ಹಾ ಹೊಟ್ಟೆ
ಹಂಗ ಅನ ಬ್ಯಾಡ ಮಾಡ ಮನಸ ನೋಡಿದಂಗ ನೋಡ್ಕೊತೀನಿ ಕೂಸ.
ಏ ಗುರುವ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲಿ ಹಳಗ ಭಂಡಾರ ಹರಿದು ಜನ. ಗುರುವಿನ ಸ್ಥಾನ ಐತಿ ಸಿರಡೋಣ ಜಗದಾಗ ಉಳದ ಕೋಣ. ಗುರುವಿನ ಸ್ಥಾನ ಐತಿ ಜಗದಾಗ ಉಳದ ಕೋಣ.
ಏ ಗುರುವಿಗೆ ಉಣಿಸಣಗಿಣ್ಣ ಉಂಡು ಹರ್ಷಾದ ಗುರು ಬೀರಣ್ಣ. ಏ ತಿರುಪುರ ನಾಡಿಗ್ವಾಯನ ಅಲ್ಲಿ ಎಡರ ಮಿಷದ ನೆಲದಾನ.
ಹೌದಾ?
ಏ ಮಾಂದರಿ ಅಲ್ಲಣ್ಣ ಈ ಕ್ಯಾಡಿ ಬರ್ದಾನ, ಮಾಂದರಿ ಅಲ್ಲಣ್ಣ
ಯಾಲಿ ಬರ್ದಾನ.
ಅವನಾಗ ಪಿಂಟು ಹಾಡ್ಯಾರ. ಗುರುವಿನ ಆ ಗುರುವಿನ ಸ್ಥಾನ ಅಂಟಿಸಿರದೋಣ ಜಗದಾಗ ಉಳಸರ ಕೂನ. ಆ ಗುರುವಿನ ಸ್ಥಾನ ಅಂಟಿಸಿರದೋಣ ಜಗದಾಗ ಉಳಸರ ಕೂನ.
ಏ ಗುರುವಿನ.